Hi friends, welcome back, welcome to Asha kannadathi vlogs. Friends, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಸಂಜೆ ಮಳೆ ಬೇರೆ ಬರ್ತಾ ಇದೆ. ಖಾರ ಖಾರವಾಗಿ ಗೋಬಿ ಮಂಚೂರಿ ತಂದಿದ್ದಾರೆ. ನಮ್ಮ ಮಕ್ಕಳಿಗೆ ಹಬ್ಬ. ಸಾಮಾನ್ಯವಾಗಿ ನಮ್ಮ ಮನೇಲಿ ತರೋದೇ ಇಲ್ಲ ಇದು, ಯಾಕಂದರೆ ಮನೇಲಿ ಮಾಡು ಮಾಡು ಅಂತಾರೆ. ಸೊ ಮನೇಲಿ ಏನೇ ಮಾಡಿದ್ರೂ, ನಾವೆಲ್ಲ ಐಟಮ್ಸ್ ತಂದು ಹಾಕಿದ್ರೂ ಈ ಟೇಸ್ಟ್ ಅಂತೂ ಬರಲ್ಲ. ಸೊ ನನ್ನ ಮಗನಿಗೆ ಹೊರಗಡೆ ಮಾಡಿರ್ತಾರಲ್ಲ, ಸೊ ಅದೇ ಇಷ್ಟ. ಸೊ ನಾವೇನೇ ಚೆನ್ನಾಗಿ ಮಾಡಿಕೊಂಡ್ರು ಮಾಡಿಕೊಟ್ರು ಆ ಟೇಸ್ಟ್ ಇಲ್ಲ ಅಂತಲೇ ಹೇಳೋದು. ಸೊ ನಾವು ತುಂಬ ದಿವಸದಿಂದ ಹೇಳ್ತಿದ್ವಿ ತೊಗೊಂಡು ಬನ್ನಿ ಅಂತ, ಬಟ್ ಅವರು ಇದು ಗೋಬಿ ಮಂಚೂರಿ ತರೋದೇ ಇಲ್ಲ. ಯಾಕಂದರೆ ಹೂಕೋಸು ಅಥವಾ ಎಲೆಕೋಸಲ್ಲಿ ಹುಳ ಎಲ್ಲ ಇರೋದು ನೋಡ್ತಾರಲ್ಲ ಇಲ್ಲಿ ರಿಯಲಿಯಾಗಿ ಅವ್ರ ಹಳ್ಳಿ ಸೈಡಲ್ಲಿ. ಸೊ ಅವ್ರು ಯಾವ್ಯಾವ ಥರದ್ದು ಮಾಡಿರ್ತಾರೋ ಏನೋ ಅಂತ ಅವರು ತರೋದೇ ಇಲ್ಲ. ಆದರೆ ತುಂಬಾ ನನ್ನ ಮಗ ಅಂತೂ ತುಂಬಾ ಇಷ್ಟಪಡ್ತಾನೆ ಇದನ್ನು. ಸೊ ನಮ್ಮನೆಯವರು ಇವತ್ತು ಏನು ಯಾವ ದೇವ್ರಿಗೆ ಜ್ಞಾನ ಕೊಟ್ಟನೋ ಗೊತ್ತಿಲ್ಲ, ತೊಗೊಂಡು ಬಂದಿದ್ದಾರೆ. ಅವ್ನಿಗೆ ಇವತ್ತು ಇಷ್ಟವಾಗಿರೋ ಎಲ್ಲ ಐಟಮ್ಸು ಬಂದಿದೆ. ಆ ಮಗನ ಮೇಲೆ ಪ್ರೀತಿ ಜಾಸ್ತಿ ಆಗಿಬಿಟ್ಟೈತೆ ಗೈಸ್. ಅವನು ಇರೋದು ಒಂದು ವೀಕ್ ಇರ್ತಾನೆ ಅಷ್ಟೇ. ಇನ್ನು ಇನ್ನು ಅವನು ಕೂಡ ಅವನಿಗೆ ಸಮ್ಮರ್ ಹಾಲಿಡೇ ಮುಗೀತು, ಇನ್ನು ಹೊರಡ್ತಾನೆ. ಇವತ್ತು ಅವ್ರಿಗೆ ಹಬ್ಬ. ಯಾಕಂದರೆ ಗೋಬಿ ಮಂಚೂರಿ ಅಂದ್ರೇ ಅವ್ರಿಗೆ ಒಂಥರ ಹಬ್ಬ. ಅವ್ರಿಗೆ ಸಖತ್ ಇಷ್ಟಪಡ್ತಾರೆ ಗೋಬಿ ಮಂಚೂರಿ ಅಂತೂ. ಅದರಲ್ಲೂ ಈ ಥರ ಗೋಬಿ ಮಂಚೂರಿ ಅಂತೂ ಸಖತ್ ಇಷ್ಟಪಡ್ತಾನೆ ಅವನು. ಅವನಿಗೆ ಏನು ಅಂದರೆ ಸ್ವಲ್ಪ ಖಾರ ಖಾರವಾಗಿರಬೇಕು. ಇದು ಈ ಥರ ಇರೋದು ಒಂಥರ ಅವ್ರಿಗೇನು ಮಸಾಲೆ ಜಾಸ್ತಿ ಹಾಕಿರ್ತಾರಲ್ಲ, ಅದಕ್ಕೂ ಏನೋ ಗೊತ್ತಿಲ್ಲ, ಏನೋ ಒಂಥರ ಡಿಫ್ರೆಂಟ್ ಟೇಸ್ಟಾಗಿರುತ್ತೆ. ನಾವು ಮನೇಲಿ ಎಷ್ಟೇ ಚೆನ್ನಾಗಿ ಮಾಡಿದ್ರು ಈ ಟೇಸ್ಟ್ ಬರೋದೇ ಇಲ್ಲ. ಎಸ್, ನೋಡ್ತಿರ್ಬೋದು, ಈಗ ಫೈವ್ ಮಿನಿಟ್ಸ್ ಅನ್ನೋಂಗಿಲ್ಲ, ಅಷ್ಟು ಬೇಗ ಖಾಲಿ ಆಗುತ್ತೆ. ಅಷ್ಟು ಇಷ್ಟಪಡ್ತಾರೆ ನಮ್ಮ ಮನೇಲಿ ಎರಡು ಜನನೂ ಕೂಡ ಮಕ್ಕಳು. ಗೆಸ್ ನಾವು ನೋಡ್ತಿರ್ಬೋದು, ನನಗೂ ಕೂಡ ತುಂಬಾ ಇಷ್ಟ. ಅವರು ಅಂತಲ್ಲ, ನನಗೂ ತುಂಬ ಇಷ್ಟ. ಅನ್ಹೆಲ್ದಿ ಅಂತ ಗೊತ್ತು, ಕೆಲವೊಂದು ಅನ್ಹೆಲ್ದಿ ಅಂತ ಗೊತ್ತಿರೂ ಕೂಡ ಅದೇ ಇಷ್ಟ ಆಗುತ್ತೆ. ಸೊ ಅದು ನಾಲ್ಗೆ ರುಚಿ ಅಲ್ವಾ, ಸೊ ಹಾಗಾಗಿ ಎಸ್ ನಾವು ಕೂಡ ತೋಟಕ್ಕೆ ಹೋಗಿದ್ವಿ. ತೋಟಕ್ಕೆ ಹೋದ್ರೂ ಇವತ್ತು ಹಾಗೆ ಅಂತೂ ಬಂದಿಲ್ಲ, ಫುಲ್ ಕೆಲಸ ಮಾಡಿ ಬಂದಿದ್ದೀವಿ. ತೋಟದಲ್ಲಿ ಎಡೆಮಟ್ಟೆ ಎಲ್ಲ ತುಂಬ ಬಿದ್ದೋಗಿತ್ತು. ಸೊ ಅದೆಲ್ಲ ಬಾಚಾಕಿ ಮಕ್ಕಳು ಕೂಡ ನನ್ನ ಜೊತೆ ಬಂದಿದ್ದರು. ಅವ್ರ ಕೈಲೂ ಕೆಲಸ ಮಾಡಿಸಿದ್ದೇನೆ ಇವತ್ತು. ತೋಟಕ್ಕೆ ಕರ್ಕೊಂಡೋದ್ರು ಇವತ್ತು, ಹಾಗೆ ಅಂತೂ ಕರ್ಕೊ ಬಂದಿಲ್ಲ. ಈಗ ಗೋಬಿ ಎಲ್ಲ ತಿಂದಾಯಿತು. ಸ್ವಲ್ಪ ಆಯಿಲ್ ಫುಡ್ ತಿಂದಮೇಲೆ ಒಂದು ಲೋಟ ಕಾಫಿ ಕುಡಿಲಿಲ್ಲ ಅಂದರೆ ಅದು ಜೀರ್ಣನೇ ಆಗಲ್ಲ. ಸೊ ಹಾಗಾಗಿ ನಾನು ಕಾಫಿ ಇಟ್ಕೊಂಡಿದ್ದೀನಿ ಇವತ್ತು. ಬೆಳಗ್ಗೆನೂ ಕುಡ್ದಿರಲಿಲ್ಲ. ಸೊ ಬೆಳಗ್ಗೆ ಇವಾಗ ನಾನು ಡಯೆಟಲ್ಲಿರೋದ್ರಿಂದ ಕಾಫಿ ಎಲ್ಲ ಕುಡಿಯಲ್ಲ, ಬಿಸಿನೀರು ಅಥವಾ ಏನಾದರೂ ಬೇರೆ ಡ್ರಿಂಕ್ ಮಾಡ್ಕೊಂಡು ಕುಡಿತೀನಿ. ಸೊ ಹಾಗಾಗಿ ಕಾಫಿ ಎಲ್ಲ ಏನು ಕುಡಿತಿಲ್ಲ. ಇವಾಗ ಗೋಬಿ ತಿಂದಿರೋದ್ರಿಂದ ಅದು ಡೈಜೆಷನ್ ಆಗೋದೇ ಇಲ್ಲ, ಸ್ವಲ್ಪ ಕಾಫಿ ಕುಡಿಲೇಬೇಕು.
ಬಿಸಿ ಬಿಸಿ ಆಗಿರೋದು ಕುಡಿದ್ರೆ ಸ್ವಲ್ಪ ಅದು ಡೈಜೆಷನ್ ಆಗುತ್ತೆ, ಇಲ್ಲಾಂದರೆ ಸ್ವಲ್ಪ ಹಾಗೇ ಇರುತ್ತೆ. ನನಗೆ ತೇಗೆ ತೇಗ ಬರೋವರೆಗೂ ಅದು ಸರಿ ಹೋಗೋದೇ ಇಲ್ಲ ನನಗೆ. ಗೈಸ್ ನೋಡ್ತಿರ್ಬೋದು ಕಾಫಿ ಸೂಪರಾಗಿ ಬರ್ತದೆ. ಗೈಸ್ ನನಗೆ ಈ ಥರ ಕುದಿಸ್ಕೊಂಡು ಕಾಫಿನ ಲೋಟಕ್ಕೆ ಎತ್ತಾಕೊಂಡು ಎತ್ತಾಕೊಂಡು ಕುಡಿದ್ರೇ ನನಗೆ ಕಾಫಿ ಮಜಾ. ನನಗೆ ಯಾವಾಗಾದರೂ ಅಷ್ಟೇ ಈ ಥರ ನೊರೆ ಬರೋ ಥರ ಎತ್ತಾಕೊಂಡು ಕುಡಿದ್ರೆ ಅದ್ರ ಟೇಸ್ಟೇ ಚೇಂಜ್ ಇರುತ್ತೆ. ಸೊ ಒಂಥರ ಫಿಲ್ಟರ್ ಕಾಫಿ ಥರನೇ ನಾವು ನಾರ್ಮಲಾಗಿ ಮಾಡಿದ್ರೂ ಒಂಥರ ಫಿಲ್ಟರ್ ಕಾಫಿ ಥರನೇ ಫ್ಲೇವರ್ ಬರುತ್ತೆ. ಹೋಟೆಲಲ್ಲಿ ನೋಡಿದ್ರೆ ಅವರು ಜಾಸ್ತಿ ಲೋಟಗಳಿಗೆ ಎತ್ತಾಕಿ ಎತ್ತಾಕಿ ಕೊಡ್ತಾರೆ. ಅದ್ರದ್ದು ಒಂಥರ ಸಿಪ್ ಮಾಡಿ ಕುಡಿದ್ರೆ ಒಂಥರ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ ಗೈಸ್. ನನಗೆ ಈ ಥರ ಕುಡಿಬೇಕು. ಈಗ ಎಲ್ರಿಗೂ ಕೂಡ ಕಾಫಿ ಕೊಡ್ತೀನಿ. ಇವತ್ತು ಮಕ್ಕಳಿಗೂ ಕೂಡ ಒಂದು ಸ್ವಲ್ಪ ಸ್ವಲ್ಪ ಕಾಫಿ ಕೊಟ್ಟಿದ್ದೀನಿ, ಯಾಕಂದರೆ ಸ್ವಲ್ಪ ಅದು ಗೋಬಿ ತಿಂದಿರೋದ್ರಿಂದ ಆಯಿಲ್ ಫುಡ್ ಅಲ್ವಾ, ಸೊ ಹಾಗಾಗಿ ಅವ್ರಿಗೂ ಕೂಡ ಕಾಫಿ ಸ ಲೈಟಾಗಿ ಕೊಟ್ಟಿದ್ದೀನಿ. ನನಗೂ ಕೂಡ ಕಾಫಿ ಕುಡಿತಾ ಇದ್ದೀನಿ ಈಗ. ಈಗ ಫ್ರೆಶ್ ಅಪ್ ಆಗಬೇಕು. ನನಗೂ ನಾನು ಕಾಫಿ ಕುಡಿದ ನಂತರ ಇವತ್ತು ಫ್ರೈಡೇ ಬೆಳಗ್ಗೆನೇ ನಮ್ಮ ಮನೆಯವರು ಪೂಜೆ ಮಾಡಿದರು. ಸೊ ಗೈಸ್ ನಾನೀಗ ಫ್ರೆಶ್ ಅಪ್ ಆದೆ. ಬೆಳಗ್ಗೆನೇ ಅವರು ಪೂಜೆ ಎಲ್ಲ ಮಾಡಿ ಏನೋ ಕೆಲಸ ಇತ್ತು ಅಂತ ಹೋಗಿದ್ರು. ನಾನು ಇವಾಗ ಫ್ರೆಶ್ ಅಪ್ ಆದೆ. ಇವತ್ತು ತೋಟದ ಹತ್ರಕ್ಕೆ ಬೇರೆ ಹೋಗಿದ್ವಲ್ಲ, ಕೆಲಸ ಬೇರೆ ಇತ್ತು. ಸೊ ಹಾಗಾಗಿ ಸ್ವಲ್ಪ ಲೇಟಾಗಿ ಫ್ರೆಶ್ ಅಪ್ ಆಗಿ ಇವಾಗ ಅಡುಗೆ ಎಲ್ಲ ಮಾಡಬೇಕು. ಈಗ ಗೋಬಿ ಎಲ್ಲ ತಿಂದಿರೋದ್ರಿಂದ ಸ್ವಲ್ಪ ವೆಯ್ಟ್ ಮಾಡ್ತಾರೆ, ಅರ್ಜೆಂಟ್ ಏನು ಮಾಡಲ್ಲ. ನಾನು ಕೂಡ ಸ್ವಲ್ಪ ದೇವ್ರಿಗೆ ಕೈ ಮುಗಿದು ಬಂದು ಆಮೇಲೆ ಅಡುಗೆ ಶುರು ಮಾಡ್ಕೊತೀನಿ. ಹೆಸರು ಕಾಳನ್ನ ನೆನೆಸಿದ್ದೆ, ಮೊಳಕೆ ಕಟ್ಟೋಣ ಅಂತಿದ್ದೆ. ಬಟ್ ಇವಾಗ ಸಾಂಬಾರಿಗೆ ಇದೇ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಈಗ ಡೈರೆಕ್ಟ್ ಹಾಗೆ ಮೊಳಕೆ ಏನು ಕಟ್ಟಲ್ಲ, ಹಾಗೆ ಮಾಡ್ತೀನಿ. ನಮ್ಮನೆಯವನು ಅಲ್ಲಿ ಮುರ್ಕ ಬಂದಿದ್ದಾನೆ. ಅವನಿಗೆ ಕಿತಾಪತಿ ಮಾಡೋದಕ್ಕೆ ಯಾರು ಸಿಗಲಿಲ್ಲ ಅಂದರೆ ಕಿಚನ್ಗೆ ಬಂದು ನಮಗೇನಾದರೂ ಏನಾದರೂ ರೇಗ್ಸೋದು ಈ ಥರ ಎಲ್ಲ ಮಾಡ್ತಿರ್ತಾನೆ. ಶುದ್ಧ ಕಿತಾಪತಿ. ಹಾಗೆ ಈಗ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊತಿದ್ದೀನಿ. ಟೊಮೆಟೊ, ಈರುಳ್ಳಿ, ಕಾಯಿ ನಾನು ಅಷ್ಟು ಕೂಡ ರುಬ್ಬೋದಕ್ಕೆ ಹಾಕ್ಕೊಂತೀನಿ. ಟೊಮೆಟೊ ಎಲ್ಲ ಒಗ್ಗರಣೆಗೆಲ್ಲ ಏನೂ ಹಾಕಲ್ಲ. ರುಬ್ಬೋದಕ್ಕೆ ಡೈರೆಕ್ಟ್ ಹಾಕ್ಕೊಂಡ್ರೆ ಸಾಂಬಾರು ಚೆನ್ನಾಗಿರುತ್ತೆ. ಯಾವುದೇ ಸಾಂಬಾರ್ಗಾದ್ರೂ ಟೊಮೆಟೊನ ರುಬ್ಬೋದಕ್ಕೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಒಂದು ನಾಲ್ಕೈದು ಬೆಳ್ಳುಳ್ಳಿ ಹೆಸಲು, ಗಸಿಗ ಧನಿಯಾ ಪುಡಿ, ಖಾರದ ಪುಡಿನ ಸೇರಿಸ್ಕೊಂಡು ಖಾರನ ನುಣ್ಣಗೆ ರುಬ್ಕೊಳ್ಳಿ. ಕೊತ್ತಂಬರಿ ಇದ್ದರೆ ಕೊತ್ತಂಬರಿನ ಸೇರಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನನ್ನ ಹತ್ರ ಕೊತ್ತಂಬರಿ ಲಾಸ್ಟಿಗೆ ಒಂದೆರಡು ಕಡ್ಡಿ ಹಾಕೋ ಅಷ್ಟಿದೆ, ಇವಾಗ ರುಬ್ಬೋದಕ್ಕೆ ಹಾಕೋ ಅಷ್ಟಿಲ್ಲ. ಸ್ವಲ್ಪ ನೀರು ಸೇರಿಸ್ಕೊಂಡು ತುಂಬ ನುಣ್ಣಗೆ ಅಂದರೆ ತುಂಬ ನುಣ್ಣಗೆ ರುಬ್ಕೊಂಡ್ರೆ ಸಾಂಬಾರು ತುಂಬಾ ಟೇಸ್ಟಾಗಿ ಬರುತ್ತೆ. ಹಾಗೆ ಒಂದು ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಹಾಕಿದ ನಂತರ ಒಗ್ಗರಣೆ ಹಾಕೋಣ. ಗೈಸ್ ನೀವು ಕೇಳ್ಬೋದು ಡಯಟಲ್ಲಿದ್ದೀವಿ ಅಂತೀರಾ, ಇವಾಗ ಎಣ್ಣೆ ಎಲ್ಲ ಜಾಸ್ತಿ ತಿಂತಿದ್ದೀರಲ್ಲ ಅಂತ. ನಾನು ಆದಷ್ಟು ಸ್ವಲ್ಪ ತುಪ್ಪನ ಬಳಸ್ತೀನಿ.
ಅಂದರೆ ಇವತ್ತು ತುಪ್ಪ ಖಾಲಿಯಾಗಿತ್ತು, ಸೊ ಹಾಗಾಗಿ ಇವತ್ತು ಆಯಿಲ್ ಬಳಸ್ತಾ ಇದ್ದೀನಿ. ತುಪ್ಪ ನಾನು ಜಾಸ್ತಿ ಮನೇಲೇ ಮಾಡಿರೋದನ್ನೇ ನಾನು ಬಳಸ್ತೀನಿ. ಡಯಟಲ್ಲಿದ್ದರೂ ಕೂಡ ಅದು ತುಂಬ ಏನು ಫ್ಯಾಟ್ ಇರಲ್ಲ. ನಾವು ತಿಂತೀವಿ ಅಂತ ಯಾವುದನ್ನು ಓವರಾಗಿ ತಿನ್ನಬಾರ್ದು, ಯಾವುದನ್ನೂ ಬಿಡಬಾರ್ದು, ಪ್ರತಿಯೊಂದನ್ನು ಲಿಮಿಟೆಡಾಗಿ ತಿನ್ನಬೇಕು ಡಯಟಲ್ಲಿದ್ದವರು. ಸೊ ಯಾವುದನ್ನು ಬಿಟ್ರೂ ಡಯಟ್ಗೆ ಸರಿ ಹೋಗೋದೇ ಇಲ್ಲ. ಸೊ ಯಾವುದಾದ್ರೂ ಅಷ್ಟೇ ಲಿಮಿಟಾಗಿ ತಿನ್ನಬೇಕು. ಹಾಗೆ ನಮ್ಮ ಒಂದು ಟೈಮಿಂಗ್ಸು ಹಾಗೆ ಊಟದ ಟೈಮಿಂಗ್ಸ್ನ ಫಾಲೋಅಪ್ ಮಾಡ್ಕೊಂಬರ್ಬೇಕು. ಗೈಸ್, ಈಗ ಸಾಂಬಾರಿಗೆ ಒಗ್ಗರಣೆ ಹಾಕಿದ್ದೀನಿ. ನನಗೆ ನನ್ನ ಸ್ವಂತ ಅನುಭವದಲ್ಲಿ ಹೇಳ್ತಿರೋದು, ನನಗೆ ಡಯಟ್ ಅಂತ ಬಂದರೆ ನಾನು ಸೀರಿಯಸ್ಲಿ ನಾನು ಕಡಿಮೆ ವೆಯ್ಟು ಕಡಿಮೆ ಆಗುತ್ತೆ. ನಾನು ತುಂಬ ಸಲ ಟ್ರೈ ಮಾಡಿದ್ದೀನಿ. ಈಗ ಸಮ್ಮರ್ ಆಗಿರೋದ್ರಿಂದ ಮಕ್ಕಳ ಜೊತೆ ಅಲ್ಲಿ ಇಲ್ಲಿ ಸುತ್ತಾ ಇದ್ದೀವಿ, ಮದುವೆಗಳು ಜಾಸ್ತಿ ಇದೆ, ಗೃಹ ಪ್ರವೇಶ. ಸೊ ಹಾಗಾಗಿ ನಾನು ಡಯಟ್ನ ಫಾಲೋ ಮಾಡೋಕ್ಕಾಗ್ತಿಲ್ಲ. ಸೊ ಹಾಗಾಗಿ ವೆಯ್ಟು ಜಾಸ್ತಿ ಆಗಿದೆ, ಒಂದು ಸುಮಾರು ನಾಲ್ಕರಿಂದ ಐದು ಕೆ ಜಿನ ಜಾಸ್ತಿ ಆಗಿದ್ದೀನಿ ಅಂತ ಹೇಳ್ಬೋದು. ಆದಷ್ಟು ನಾನು ನನ್ನ ಒಂದು ಲಿಮಿಟೇಷನಲ್ಲಿ ಫುಡ್ನ ನಾನು ಇದು ಮಾಡ್ಕೊಂಡು ಬಂದರೆ, ಸೇವನೆ ಮಾಡ್ಕೊಂಡು ಬಂದರೆ ಸೀರಿಯಸ್ಲಿ ನಾನು ನಾಲ್ಕರಿಂದ ಐದು ಕೆ ಜಿನ ಒಂದು ತಿಂಗಳಲ್ಲೇ ನಾನು ಕಡಿಮೆ ಮಾಡ್ತೀನಿ. ಸೊ ನನಗೆ ಅದು ಅಡ್ಜಸ್ಟ್ ಆಗಿದೆ ನನ್ನ ಡಯಟು. ಗೈಸ್, ಈಗ ಮುದ್ದೆ ಇಟ್ಟಿದ್ದೀನಿ, ಹೆಸರು ಕಾಳು ಸಾಂಬಾರೆಲ್ಲ ಆಯಿತು. ಬಿಸಿ ಮುದ್ದೆ ಆಗಲೇ ತೆಗೆದು ಆಗಲೇ ಊಟ ಮಾಡೋ ಥರನೇ ನಾನು ಯಾವಾಗಲೂ ಮುದ್ದೆನ ಮಾಡೋದು. ನನಗೆ ಬಾಣಲಿಲಿ ಮಾಡೇ ಅಭ್ಯಾಸ. ಅಂದರೆ ಒಂದು ಫೈವ್ ಮಿನಿಟ್ಸ್ಗೆಲ್ಲ ಮುದ್ದೆ ಆಗಿಬಿಡುತ್ತೆ. ಹಾಗೆ ಪಾತ್ರೆಗೆಲ್ಲ ಜಾಸ್ತಿ ಅಂಟ್ಕೊಳಲ್ಲ, ಏನು ರಿಸ್ಕು ಕೂಡ ಆಗೋಲ್ಲ. ಆಗಾಗಲೇ ತಿರುಗ್ಕೊಂಡು ತಿರುಗ್ಕೊಂಡು ಬಾಣ್ ಬಾಣಲಿಲಿ ಬೇಯಿಸ್ತಾ ಹೋದರೆ ಮುದ್ದೆನೂ ಕೂಡ ಚೆನ್ನಾಗಿ ಬೇಯುತ್ತೆ. ಹಾಗೆ ಒಂದು ಸ್ವಲ್ಪನೂ ಮುದ್ದೆ ಬಾಣಲಿಲಿ ಅಥವಾ ಪಾತ್ರೆಲಿ ಉಳಿದರೆ ತೆಕ್ಕೊಂಬಿಡ್ಬೋದು. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಸಾಫ್ಟಾಗಿರುತ್ತೆ ಮುದ್ದೆ. ಈಗ ಮುದ್ದೆ ಕೂಡ ಆಯಿತು, ಸಾಂಬಾರು ಅನ್ನ ಎಲ್ಲ ರೆಡಿಯಾಗಿದೆ. ಇನ್ನು ಊಟ ಮಾಡೋದೊಂದೇ ಬಾಕಿ. ಸಂಜೆ ಟೈಮಲ್ಲಿ ಮಾತ್ರ ಎಲ್ಲರೂ ಒಟ್ಟಿಗೆ ನಾವು ಒಟ್ಟಿಗೆ ಕೂತು ಊಟ ಮಾಡೋದು. ಸೊ ಹಾಗಾಗಿ ನಾವು ಈಗ ಊಟ ಮಾಡೋಕ್ಕೆ ತಯಾರಿ ಮಾಡ್ಕೊಂಡಿದ್ದೀನಿ. ಬಿಸಿ ಮುದ್ದೆ ರೆಡಿಯಾಗಿದೆ. ನಮ್ಮನೆಯವ್ರು ಕೂಡ ವೆಯ್ಟ್ ಮಾಡ್ತಿದ್ದಾರೆ. ನಾವು ತುಂಬ ಹೊತ್ತು ಮಾಡಿಡೋದೆಲ್ಲ ಮಾಡಲ್ಲ, ನಾವು ಊಟ ಮಾಡ್ತೀವಿ ಅನ್ನೋದೊಂದು ಫೈವ್ ಮಿನಿಟ್ಸ್ ಮುಂಚೆನೇ ನಾನು ಮುದ್ದೆ ಎಲ್ಲ ತಯಾರಿ ಮಾಡಿ ಇಟ್ಬಿಡ್ತೀನಿ. ನಮಗೇನಂದರೆ ಬಿಸಿ ಬಿಸಿದು ಊಟ ಮಾಡಿ ರೂಢಿ ಆಗಿಬಿಟ್ಟಿದೆ. ಸೊ ನಾನು ಜಾಸ್ತಿ ವೇಸ್ಟ್ ಮಾಡೋದಕ್ಕೂ ಮಾಡಲ್ಲ. ನಮಗೆ ಎಷ್ಟು ಅವಶ್ಯಕತೆ ಇದೆ, ಒಂದು ಬೇಕು ಅಂದರೆ ಒಂದೇ ಅಷ್ಟೇ ಮಾಡಿ ಇದು ಮಾಡೋದು. ವೇಸ್ಟ್ ಅಂತೂ ನಾನು ಯಾವಾಗಲೂ ಊಟನ ವೇಸ್ಟ್ ಮಾಡೋದೇ ಇಲ್ಲ. ಈಗ ಅವ್ರಿಗೆ, ನಮ್ಮನೆಯವ್ರಿಗೆ ಒಂದು ಚಿಕ್ಕದು, ಹಾಗೆ ನನಗೆ ಇನ್ನೊಂದು ಸ್ವಲ್ಪ ಮಿಕ್ಕಿದೆ, ಅದರಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ನಾನು ಕೂಡ ಊಟ ಮಾಡ್ತೀನಿ. ಇವತ್ತು ಬಿಸಿ ಮುದ್ದೆ ಆಗಿರೋದ್ರಿಂದ ಮಕ್ಳಿಗೆ ಇವತ್ತು ಊಟ ಮಾಡಿಸ್ಬೇಕು ಅಂತ ತುಪ್ಪ ಮತ್ತು ಸಾಂಬಾರು ಹಾಕ್ಕೊಂಡು ಅವ್ರಿಗೆ ತಿನ್ನಿಸ್ಬೇಕು. ಸೊ ರೂಮ್ ಅವ್ರಿಗೆ ಹಾಕ್ಕೊಟ್ರೆ ಮುದ್ದೆ ಊಟ ಮಾಡೋದೇ ಇಲ್ಲ. ಸೊ ಹಾಗೆ ಇಟ್ಕೊಂಡು ಕೂತಿರ್ತಾರೆ. ನಾನು ಯಾವಾಗ್ಲೂ ಮುದ್ದೆನ ಸ್ವಲ್ಪನೇ ಆಗಲಿ ಮಕ್ಕಳಿಗೆ ಬಿಸಿದೇನಾದ್ರು ಆದರೆ ತಕ್ಷಣವೇ ತುಪ್ಪ ಹಾಕಿ ತಿನ್ನಿಸ್ಬಿಡ್ತೀನಿ. ಯಾಕಂದರೆ ನಾವು ಇವಾಗ ಏನು ಪ್ರೋಟೀನ್ಸ್ ಎಲ್ಲ ಕೊಡ್ತೀವಿ ಅದೇ ಮಕ್ಕಳಿಗೆ ಮುಂದೆ ಸ್ಟ್ರೆಂತು. ಯಾಕಂದರೆ ಗಂಡು ಮಕ್ಳಿಗೆ ನಾವು ಆರೈಕೆ ಆ ಥರದ್ದೆಲ್ಲ ಏನೂ ಮಾಡಲ್ಲ. ಆ್ಯಕ್ಚುಲಿ ಹೆಣ್ಮಕ್ಳಿಗಾದರೆ ಅಟ್ಲೀಸ್ಟ್ ಆರೈಕೆ ಆ ಥರದ್ದೆಲ್ಲ ಮಾಡ್ತೀವಿ, ಗಂಡು ಮಕ್ಳಿಗೆ ಆ ಥರದ್ದೆಲ್ಲ ಏನೂ ಇಲ್ಲ. ಸೊ ಚಿಕ್ಕ ವಯಸ್ಸಲ್ಲಿ ನಾವು ಸರಿ ಅಂತ ತಿನ್ನಿಸಿರ್ತೀವಿ, ಅದು ಆ ಚಿಕ್ಕ ವಯಸ್ಸಿಗೆ ಸ್ವಲ್ಪ ಅವರು ಬೆಳೆದು ದೊಡ್ಡವರಾದ್ಮೇಲೆ ಅದೆಲ್ಲ ಕಂಟಿನ್ಯೂ ಮಾಡೋದೇ ಇಲ್ಲ. ಇವಾಗ ಆದಷ್ಟು ಅವರಿಗೆ ಮಕ್ಕಳಿಗೆ ಮುದ್ದೆ, ರೊಟ್ಟಿ, ರಾಗಿ ರೊಟ್ಟಿ ಥರದ್ದೆಲ್ಲ ಅಭ್ಯಾಸ ಮಾಡಿಸ್ಬೇಕು. ಕೆಲವೊಂದು ಮಕ್ಕಳಿಗೆ ಗೊತ್ತೇ ಇಲ್ಲ ಮುದ್ದೆ ಅಂದರೆ ಏನು ಅಂತ. ನಾನು ಸೀರಿಯಸ್ಲಿ ರಾಗಿ ರೊಟ್ಟಿ, ರಾಗಿ ಮುದ್ದೆ ಮಾಡಿದ ದಿವಸ ಅವ್ರು ತಿನ್ನಲಿಲ್ಲ ಅಂದರೂ ನಾನು ಬಲವಂತವಾಗಲೂ ತಿನ್ನಿಸ್ತೀನಿ. ಯಾಕಂದರೆ ಅವರಿಗೆ ದೇಹಕ್ಕೆ ಶಕ್ತಿ ಬೇಕು. ನಮ್ಮ ಗೈಸ್, ಈಗಂತೂ ಪ್ರತಿಯೊಬ್ಬರು ರಾಗಿನ ತುಂಬ ಚೆನ್ನಾಗಿ ಬಳಸ್ತಿದ್ದಾರೆ. ಯಾಕಂದರೆ ನಾವು ಹಿಂದೆ ಏನಿತ್ತು ರಾಗಿ ರೊಟ್ಟಿ, ರಾಗಿ ಅಂಬಲಿ, ರಾಗಿ ಮುದ್ದೆ ಅದೇ ಕಂಟಿನ್ಯೂ ಆಗ್ತಿದೆ. ಹಿಂದಿಂದು ಏನು ಫುಡ್ ಇದೆ ಆ ಆ ಫುಡ್ ಮುಂದೆ ಬೇ ಇವಾಗಿನ ಫುಡ್ ಏನೇನೂ ಇಲ್ಲ. ನಾನಂತೂ ಹಿಂದಿಂದು ಏನಿದೆ ಅದನ್ನೇ ಈಗ ಜಾಸ್ತಿ ಫಾಲೋ ಅಪ್ ಮಾಡೋದು. ಮಕ್ಕಳಿಗೆ ಕೂಡ ನಾನೀಗ ಬಿಸಿ ಮುದ್ದೆ ಮತ್ತು ತುಪ್ಪ ಸಾಂಬಾರು ಹಾಕಿ ತಿನ್ನಿಸ್ತಾ ಇದ್ದೀನಿ. ಅವರು ಮುದ್ದೆ ಅವ್ರಿಗೆ ಹಾಕ್ಕೊಟ್ರೆ ತಿನ್ನೋದಿಲ್ಲ. ಸೊ ಹಾಗಾಗಿ ನಾನೇ ಓನಾಗಿ ನಿಂತು ತಿನ್ನಿಸ್ತಾ ಇದ್ದೀನಿ. ಯಾಕಂದರೆ ದೇಹಕ್ಕೆ ತುಂಬಾ ಮುಖ್ಯ ಮುದ್ದೆ ಇದೆಲ್ಲ. ಪ್ರೋಟೀನ್ಸ್ ಇರೋದು ಕಾಳುಗಳಾಗಿರ್ಬೋದು, ಸೊಪ್ಪುಗಳಾಗಿರ್ಬೋದು, ಇವೆಲ್ಲ ಭಾಳಷ್ಟು ಮುಖ್ಯ ಮಕ್ಕಳಿಗೆ. ಈಗ ಅವ್ರಿಗೆ ರೈಸ್ ಹಾಕ್ಕೊಟ್ಟಿದ್ದೀನಿ, ಮುದ್ದೆ ನಾನು ತಿನ್ನಿಸ್ದೆ, ರೈಸ್ ಅವ್ರಿಗೆ ಹಾಕ್ಕೊಟ್ಟಿದ್ದೀನಿ, ತಿಂತಾರೆ. ಮಾವಿನ ಹಣ್ಣಾಗಿರ್ಬೋದು, ಹಳಸಣ್ಣಾಗಿರ್ಬೋದು, ವರ್ಷದ ಫಲ ಅದು ತುಂಬಾ ಒಳ್ಳೆಯದು. ಎಲ್ಲ ಋತುಮಾನಗಳನ್ನ ಅನುಭವಿಸಿರುತ್ತೆ. ಮಳೆ ಆಗಿರ್ಬೋದು, ಚಳಿ ಆಗಿರ್ಬೋದು, ಬಿಸಿಲಾಗಿರ್ಬೋದು, ಎಲ್ಲದನ್ನು ಕೂಡ ಅದು ಅನುಭವಿಸಿ ಅದು ಬೆಳೆದಿರುತ್ತೆ, ಹಾಗೆ ಹಣ್ಣು ಬಿಟ್ಟಿರುತ್ತೆ. ಈಗ ಮಾವಿನ ಹಣ್ಣಿಗೆಲ್ಲ ಕೆಮಿಕಲ್ ಹಾಕಿ ಹಣ್ಣು ಮಾಡ್ತಿದ್ದಾರೆ ಅಂತಾರೆ. ಸೊ ಗೈಸ್, ನೀವು ನೋಡಿ ಹಣ್ಣನ್ನು ತೊಗೊಳ್ಳಿ. ಯಾಕಂದರೆ ಕೆಮಿಕಲ್ ಇರೋದು ನಮಗೆ ಗೊತ್ತಾಗಲ್ಲ. ಹಾಗೆ ಇವಾಗ ಯಾವ್ಯಾವ ಥರ ಹಣ್ಣು ಮಾಡ್ತಾರೆ ಅನ್ನೋದು ನಮಗೆ ಗೊತ್ತಾಗಲ್ಲ. ಸೊ ಹಾಗಾಗಿ ಗೈಸ್, ಈಗ ನಾನು ಕೂಡ ಊಟ ಮಾಡಬೇಕು. ನಾನು ಎಲ್ರದ್ದು ಊಟ ಆಯಿತು, ನಾನು ಕೂಡ ಊಟ ಮಾಡ್ತೀನಿ ಬಿಸಿ ಮುದ್ದೆ ಆರೋಗೋಕ್ಕಿಂತ ಮುಂಚೆ. ಸೊ ನಾನು ಡಯಟಲ್ಲಿ ಇರೋದ್ರಿಂದ ರೈಸು ಜಾಸ್ತಿ ತಿನ್ನಲ್ಲ. ಸೊ ಮುದ್ದೆ, ರೊಟ್ಟಿ ಈ ಥರದ ಜಾಸ್ತಿ ನೈಟ್ ಬಳಸೋದು. ಓಕೆ ಗೈಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you.